ರೈತರ ವ್ಯವಸಾಯೋತ್ಪನ್ನ ಮಾರಾಟ ಸಹಕಾರ ಸಂಘದ 54ನೇ ವಾರ್ಷಿಕ ಸರ್ವ ಸದಸ್ಯರ ಸಭೆಯನ್ನು ಸೆಪ್ಟೆಂಬರ್ 13ರಂದು ಬೆಳಿಗ್ಗೆ 11:30ಕ್ಕೆ ಸಂಘದ ಪ್ರಧಾನ ಕಚೇರಿ ಆವರಣದಲ್ಲಿ ಆಯೋಜಿಸಲಾಗಿದೆ ಎಂದು ಸಂಘದ ಅಧ್ಯಕ್ಷ ಯುಸಿ ಶೇಖರ್ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸಭೆಯಲ್ಲಿ 2024-25ನೇ ಸಾಲಿನ ಆಡಳಿತ ವರದಿ ಸಲ್ಲಿಸಿ ಸಂಘದ ಅಭಿವೃದ್ಧಿ ವಿಚಾರವಾಗಿ ಚರ್ಚಿಸಲಾಗುವುದು ಎಂದರು. ಸಂಘದಲ್ಲಿ 6828 ಸದಸ್ಯರಿದ್ದಾರೆ. ಬಹುತೇಕ ಎಲ್ಲ ಸದಸ್ಯರನ್ನು ಆಹ್ವಾನಿಸಲಾಗಿದೆ. ಆಹ್ವಾನ ತಲುಪದೇ ಇರುವ ಸದಸ್ಯರನ್ನು ಈ ಮೂಲಕ ಆಹ್ವಾನಿಸಲಾಗುತ್ತಿದೆ ಎಂದು ಹೇಳಿದರು. ನಗರದ ರೈತ ಸಭಾಂಗಣದ ನವೀಕರಣಕ್ಕೆ ಲೋಕಸಭಾ ಸದಸ್ಯ ಹಾಗೂ ಕೇಂದ್ರ ಸಚಿವ ಎಚ್ಡಿ ಕುಮಾರಸ್ವಾಮಿ 4.8 ಕೋಟಿ ರು ಅನುದಾನ ನೀಡುವುದಾಗಿ ಹೇಳಿದ್ದರು. ಇದೀಗ ಮೊದಲ ಹಂತವಾಗಿ ಕಳೆದ ತಿಂಗಳು 1.70 ಕೋಟಿ ರು ಅನುದಾನ ಬಿಡುಗಡೆಯಾಗಿದೆ. ಸರ್ವ ಸದಸ್ಯರ ಮಹಾಸಭೆಯ ನಂತರ ನವೀಕರಣಕ್ಕೆ ಗುದ್ದಲಿ ಪೂಜೆ ನೆರವೇರಿಸಲಾಗುವುದು ಎಂದು ಇದೇ ವೇಳೆ ಮಾಹಿತಿ ಹಂಚಿಕೊಂಡರು.
ಆವರಣದಲ್ಲಿ ನಮ್ಮ ಸಂಘದ 54ನೇ ವಾರ್ಷಿಕ ಮಹಾಸಭೆಯನ್ನು ಏರ್ಪಡಿಸಿದ್ದೀವಿ. ನಮ್ಮ ಸಂಘದಲ್ಲಿ ಒಟ್ಟು 6828 ಜನ ಸದಸ್ಯರಿದ್ದಾರೆ. ನಾವು ಅವ್ರಿಗೆಲ್ಲ ಕೂಡ ಆಹ್ವಾನ ಪತ್ರಿಕೆಯನ್ನು ಅಂಚೆ ಮೂಲಕ ಕಳಿಸಿದ್ದೀವಿ. ಆದರೂ ಕೂಡ ನಾವು ಒಂದು ಎಲ್ಲಿ ಏನಾದ್ರು ಬೈ ಚಾನ್ಸ್ ಏನಾದ್ರು ಅಂಚೆ ಮೂಲಕ ತಲುಪ್ತಾ ಇರುವಂಥ ಸದಸ್ಯರಿಗೆ ಈ ಪತ್ರಿಕಾ ಮಾಧ್ಯಮದ ಮೂಲಕ ಅವ್ರಿಗೆ ಇದು ತಿಳಿಸೋಣ ಅಂತ ಒಂದು ಪ್ರಯತ್ನನ ಮಾಡ್ತಾಯಿದ್ದೀವಿ. ದಯಮಾಡಿ ಎಲ್ಲ ಪತ್ರಿಕಾ ಮಿತ್ರರು ನಮಗೂ ಕೂಡ ಈ ವಿಚಾರದಲ್ಲಿ ಸಹಕಾರ ಕೊಡಬೇಕು. ಮತ್ತು ತಾವೆಲ್ಲ ಆ ದಿನ 13ನೇ ತಾರೀಕು ಎಲ್ಕ ತಮಗೆಲ್ಲ ಇನ್ವಿಟೇಷನ್ ಇದು ಕೊಟ್ಟಿದ್ದೀವಿ ಷೇರು ಪತ್ರಿಕೆನ. ತಾವೆಲ್ಲ ದಯಮಾಡಿ ಅಲ್ಲಿ ಬಂದು ಆ ಕಾರ್ಯಕ್ರಮನ ಯಶಸ್ವಿಗೊಳಿಸಬೇಕು ಅಂತ ತಮ್ಮಲ್ಲಿ ಕೇಳ್ಕೊತಾ ಇದ್ದೀವಿ. ವಿಚಾರ ಹೇಳಬೇಕು ಅಂದರೆ ಸುಮಾರು 60 ವರ್ಷದಿಂದ ನಮ್ಮ ರೈತ ಸಭಾಂಗಣನ ಕಟ್ಟಡ ಕಟ್ಟಿದ್ವಿ. ಈಗ ಅದು ಒಂದು ಸ್ವಲ್ಪ ಇದು ಇದರಲ್ಲಿದೆ, ಶಿಥಿಲಾವಸ್ಥೆಯಲ್ಲಿದೆ. ಹಂಗಾಗಿ ಈ ಒಂದು ರೈತ ಸಭಾಂಗಣಕ್ಕೆ ನಮ್ಮ ಮಾನ್ಯ ಲೋಕಸಭಾ ಸದಸ್ಯರು ಮತ್ತು ಕೇಂದ್ರ ಸಚಿವರು ಆದಂಥ ಕುಮಾರಸ್ವಾಮಿಯವರು 4 ಕೋಟಿ 28 ಲಕ್ಷ ಅನುದಾನನ ಕೊಟ್ಟಿದ್ದಾರೆ. ಆ 4 ಕೋಟಿ 28 ಲಕ್ಷದಲ್ಲಿ ಆ ರೈತ ಸಭಾಂಗಣನ ರಿನೋವೇಷನ್ ಮಾಡೋದ್ರ ಜೊತೆಗೆ ಆವರಣನೂ ಕೂಡ ರಸ್ತೆ ಮತ್ತು ಇನ್ನೂ ಇತರ ಹೌದು ಅದು ಅದು ಅದೇನು ಏನಕ್ಕೆ ಅಂತ ಹೇಳ್ತೀನಿ. ಅದು ಏನಾಯಿತು ಅಂತಂದರೆ ಅಲ್ಲಿ ಹೌದು ಹೋದ ವರ್ಷದಲ್ಲೇ ಒಂದು ವರ್ಷ ಆಯಿತು ಇದು ಅವರು ಅನೌನ್ಸ್ ಮಾಡಿ ಅಮೌಂಟ್ ರಿಲೀಸ್ ಆಗೋಕ್ಕೆ ಏನೋ ಒಂದು ಸ್ವಲ್ಪ ಟೆಕ್ನಿಕಲ್ ಸಮಸ್ಯೆ ಆಗಿತ್ತು. ಇಲ್ಲ ಅಮೌಂಟ್ ರಿಲೀಸ್ ಆಗಿ ಒಂದು ತಿಂಗಳಾಗಿದೆ. ಅದರಲ್ಲಿ 40% ಅಮೌಂಟ್ ರಿಲೀಸ್ ಆಗಿದೆ. 1 ಕೋಟಿ 71 ಲಕ್ಷ ರಿಲೀಸ್ ಆಗಿದೆ. ಬಟ್ ಅದೇನಾಯಿತು ಅಂತಂದರೆ ನಾವು ಇವನ್ನ ಮಾಡಲಿಕ್ಕೆ ಒಂದು ತಿಂಗಳಲ್ಲೇ ರೆಡಿ ಮಾಡಿದ್ವಿ. ನಮ್ಮ ಪೂಜ್ಯ ನಿರ್ಮಲಾನಂದ ಸ್ವಾಮಿಯವರು ಏನು ಮಾಡಿದ್ರು ಅಂತಂದ್ರೆ ಅದನ್ನು ಪ್ಲ್ಯಾನ್ ಎಲ್ಲ ತರಿಸ್ಕೊಂಡು ಅವರು ಕೂಡ ನೋಡಿ ಸುಮ್ಮನೆ ಈಗ ಇದ್ಕಿದ್ದಂಗೆ ಮಾಡಿಬಿಟ್ರೆ ಇದು ಇಷ್ಟು ದುಡ್ಡು ಹಾಕಿ ಅಷ್ಟೊಂದು ಚೆನ್ನಾಗಿರಲ್ಲ, ಒಬ್ಬರು ಆರ್ಕಿಟೆಕ್ಟ್ ಕರೆಸ್ತೀನಿ, ಅವರ ಆರ್ಕಿಟೆಕ್ಟ್ ಕರೆಸಿ ಅದನ್ನ ಸುಂದರವಾಗಿ ಮಾಡಿ, ಇದೊಂದು ಹೃದಯ ಭಾಗದಲ್ಲಿದೆ ಕಟ್ಟಡ, ಹಂಗಾಗಿ ಅದನ್ನ ಮಾಡೋದು ಮಾಡ್ತಾಯಿದ್ದೀವಿ. ಇದೇ ಅಮೌಂಟ್ಗೆ ತುಂಬ ಸುಂದರವಾಗಿ ಮಾಡಿ ಅದನ್ನು ಎಲ್ಕ ಆಕರ್ಷಣೆ ಈಗ ಇವತ್ತು ಶುರು ಮಾಡಬೇಕಿತ್ತು ಈ ವಾರದಲ್ಲೇ. ಅಲ್ಲಿ ನಮ್ಮ ಜನರಲ್ ಬಾಡಿ ಇರೋದ್ರಿಂದ ಈಗ ಜನರಲ್ ಬಾಡಿ ಮಾಡಿದಾಗ ಅಲ್ಲೆಲ್ಲ ಸಮಸ್ಯೆ ಆಯ್ತದೆ ಅಂದ್ಬಿಟ್ಟು ಜನರಲ್ ಬಾಡಿ ಆದ ಮಾರನೇ ಸೋಮವಾರ ದಿನ ಶುರು ಮಾಡ್ತಾಯಿದ್ದೀವಿ.
ಗೋಷ್ಠಿಯಲ್ಲಿ ನಿರ್ದೇಶಕರಾದ ಕೆಸಿ ರವೀಂದ್ರ, ಜಿಎನ್ ಉದಯಕುಮಾರ್, ವ್ಯವಸ್ಥಾಪಕ ಶಂಕರ್ ಇದ್ದರು.